ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇವತ್ತು ಎಸ್.ಎಲ್. ಭೋಜೇಗೌಡರು ಎರಡನೇ ಬಾರಿ ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ. ಬಹುಶಃ ಇದೆಲ್ಲ ಜನಸಾಮಾನ್ಯರ ಗೆಲುವು. ಅದೇ ರೀತಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಒಗ್ಗೂಡುವಿಕೆ ಒಂದು ವಿಜಯ ಅಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಆಗ್ತದೆ. ಇದರಲ್ಲಿ ನಾವು ಮೊಟ್ಟ ಮೊದಲು ಎಸ್.ಎಲ್. ಭೋಜೇಗೌಡರು, ಅದೇ ರೀತಿ ನಮ್ಮ ವಿವೇಕಾನಂದ ಸಾಹೇಬರು, ಅದೇ ರೀತಿ ನಮ್ಮ ಶರ್ಜಿ ಅವರು, ಇವರೆಲ್ಲರೂ ಜಯ ಕಲಿಸ್ತಾರೆ ಅಂತ ಹೇಳುವಂತ ವಿಶ್ವಾಸದಿಂದ ನಾವು ಬಹಳಷ್ಟು ಖುಷಿ ಇದ್ದೇವೆ. ಇವತ್ತಿನ ಜಯ ಅದು NDA ಕೂಟದ ಒಟ್ಟಿನ ಒಗ್ಗಟ್ಟಿನ ಜಯ ಅಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಪಡ್ತಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಎಸ್.ಎಲ್. ಭೋಜೇಗೌಡರು ಬಹಳಷ್ಟು ಶಿಕ್ಷಕರ ಕಷ್ಟಗಳಿಗೆ ಸ್ಪಂದಿಸಿದಂತ ಒಬ್ಬ ವ್ಯಕ್ತಿ ಅಂತೇಳಿ ನಾನು ಬಹಳ ಹತ್ತಿರದಿಂದ ತಿಳಿದುಕೊಂಡಿದ್ದೇನೆ. ಬಹುಶಃ ಇನ್ನೂ ಅವರದ್ದು ಈ ರಾಜ್ಯದಲ್ಲಿ ಬಸವರಾಜ ಹೊರಟ್ಟಿಯವರ ಸತತ ಜಯದ ನಂತರ ಇವತ್ತು ಸತತವಾಗಿ ಎಸ್.ಎಲ್. ಭೋಜೇಗೌಡರು ಎರಡನೇ ಬಾರಿ ವಿಜಯ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಇಷ್ಟಪಡ್ತಿದ್ದೇನೆ ನಾನು. ಮುಂದೆ ಕೂಡ ಅವರು ಎಲ್ಲರ ಶಿಕ್ಷಣಕ್ಕೆ ಒತ್ತು ಕೊಡುವಂತ ಕೆಲಸ, ಶಿಕ್ಷಕರ ಕಷ್ಟಕ್ಕೆ ಒತ್ತು ಕೊಟ್ಟು ಎಲ್ಲ ಶಿಕ್ಷಕರ ಕಷ್ಟ ಕಾರ್ಪಣ್ಯಕ್ಕೆ ಭಾಗಿಯಾಗುವಂತ ಒಬ್ಬ ಏಕೈಕ ನಾಯಕ ಅದು ಎಸ್.ಎಲ್. ಭೋಜೇಗೌಡರು ಅಂತ ನಾನು ತಿಳಿದುಕೊಂಡಿದ್ದೇನೆ.